ಹಾಯ್ ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ Roopakshatriya. Welcome to Roopakshatriya YouTube blog. So ಇವತ್ತು ನನ್ನ ತಂಗಿ ಮನೆಗೆ ಬರ್ತಾ ಇದ್ದೀನಿ. ಹಾಯ್ ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ Roopakshatriya. Welcome to Roopakshatriya YouTube blog. So ಇವಾಗ ನಾನು ನನ್ನ ತಂಗಿ ಮನೆಗೆ ಬಂದಿದ್ದೀನಿ. ಹ್ಯಾಂಡ್ ನೋಡಿ ಗಾರ್ವಿಕ್ಕು ಆ್ಯಂಡ್ ಇವತ್ತು ಘಾಟಿ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಸೊ ಹಾಗಾಗಿ ಮನೆ ಬೇಗ ಬಿಟ್ಬಿಟ್ಟು ಆ್ಯಂಡ್ ಈಗ 9 ಗಂಟೆ ನನ್ನ ತಂಗಿ ಮನೇಲಿದ್ದೀನಿ. ಅವ್ರ ಮನೇಲೇ ಹೋಗಿ ನಾಷ್ಟ ಎಲ್ಲ ತಿಂದೆ. ಹೋಗೋದಕ್ಕೆ ಎಲ್ಲ ಬಂದು ಆಚೆ ನಿಂತಿದ್ದೀವಿ. ಆ್ಯಂಡ್ ನೋಡಿ ಕರಾಟೆ ಕ್ಲಾಸ್ಗೆ ಹೋಗ್ಬಿಟ್ಟು ಕೀಬೋರ್ಡ್ ಕ್ಲಾಸ್ಗೆ ಹೋಗ್ಬಿಟ್ಟು ಬಂದಿದ್ದಾಳೆ. ಸೊ ಹಾಗಾಗಿ ಲೇಟಾಗಿ ಹೋಗ್ತಾ ಇದ್ದೀವಿ. ಗಾರ್ಬಿಬಿ, ನಾನು, ಶೋಭಾ, ಅಮಿತು, ಗಾರ್ವಿಕು. ಮುಂದೆ ಪಾರ್ಥ, ಲಕ್ಷ್ಮಿ, ಗಾನ್ವಿ ಕೂತಿದ್ದಾರೆ.
ಎಲ್ಲಾರು ಭಕ್ತಾದಿಗಳು ಹಂಗೆಲ್ಲ ನಾವು ಮೋಸ ಮಾಡಿದ್ರೆ ನಮಗ್ ದೇವ್ರು ಒಳ್ಳೇದ್ ಮಾಡಲ್ಲ.
ದೇವಸ್ಥಾನದ ಹತ್ರ ಈಗ ಬಂದಿದ್ದೀವಿ. ಕಾರಲ್ಲಿ ಇಳ್ದ್ಬಿಟ್ಟು ಎಲ್ಲ ದೇವಸ್ಥಾನದ ಕಡೆಗೆ ಹೊರಟಿದ್ದೀವಿ. ಬಂದ್ರೆ ಪೂಜೆ ಸಾಮಾನು ಮಾತ್ರ ತಗೊಳಕ್ ಹೋಗ್ಬಿಡಿ, ಸರಿಯಾಗಿ ವಸೂಲಿ ಮಾಡ್ತಾರೆ. 500 ರೂಪಾಯಿಗಂತೂ ಪಕ್ಕ ನಿಮ್ಮ ಹತ್ರ ಕಿತ್ಕೊಳ್ಳೋವರೆಗೂ ಬಿಡೋದೇ ಇಲ್ಲ. ದಯವಿಟ್ಟು ಯಾರೋ ತಗೊಳ್ಬೇಡಿ, ಮನೆಯಿಂದನೇ ತಗೊಂಬನ್ನಿ. ನನ್ನ ತಂಗಿಗಂತೂ ಸರಿಯಾಗಿ 500 ರೂಪಾಯಿ ಕಿತ್ಕೊಳ್ಳೋವರೆಗೂ ಬಿಟ್ಟಿಲ್ಲ ಪೂಜೆ ಸಾಮಾನ್ಗೆ. ಆ್ಯಂಡ್ ದೇವಸ್ಥಾನದ ಕಡೆ ಎಲ್ಲ ಹೊರಟಿದ್ವಿ. ಎಲ್ಲ ಈಗ ಪೂಜೆ ಸಾಮಾನು ತಗೊಂಡು ಆ ದೇವಸ್ಥಾನದ ಕಡೆಗೆ ಹೊರಟಿದ್ದೀವಿ. ಆ ದೇವಸ್ಥಾನದಲ್ಲಂತೂ ನಿಜ ಸರಿಯಾಗಿ ವಸೂಲಿ ಮಾಡ್ತಾರೆ. ಬರೋರು ಹುಷಾರಾಗಿ ಬನ್ನಿ, ಫ್ರೀ ದರ್ಶನ ಮಾಡಿಸ್ತೀನಿ, ಪೂಜೆ ಸಾಮಾನು ತಗೊಳ್ಳಿ ಅಂತ ಹೇಳ್ಬಿಟ್ಟು ಸರಿಯಾಗಿ ನಾಮ ಹಾಕ್ತಾರೆ. ಆಚೆ ಪೂಜೆಗೆ ಬಂದ್ಬಿಟ್ಟು ನಿಮಗೆ ಪೂಜೆ ಸಾಮಾನು ಕೊಡ್ತೀನಿ ಬನ್ನಿ ಅಂತ ಹೇಳ್ಬಿಟ್ಟು 600 ರೂಪಾಯಿ ಅಥವಾ 500 ರೂಪಾಯಿ ಗ್ಯಾರಂಟಿ ಕಿತ್ಕೊಳ್ತಾರೆ. ಹಾಗೆ ಅಲ್ಲಿ ಕೆಲವು ಜನ ಎಲ್ಲನೂ ಫ್ರೀ ದರ್ಶನ ಮಾಡಿಸ್ತೀನಿ ಬನ್ನಿ, ಇಷ್ಟು ಒಬ್ಬ ಆಳಿಗೆ ಇಷ್ಟ ಆಗುತ್ತೆ ಅಂತ ಹೇಳಿ ಕೂಡ ಅಮೌಂಟನ್ನು ಕಿತ್ಕೊಳ್ತಾರೆ. ಬಟ್ ಇದರಿಂದ ಸ್ವಲ್ಪ ಹುಷಾರಾಗಿರಿ. ಈಗ ಬನ್ನಿ ದೇವಸ್ಥಾನದ ಇತಿಹಾಸವನ್ನು ತಿಳ್ಕೊಳ್ತಾ ಹೋಗೋಣ. ಆ ದೇವಸ್ಥಾನದ ಒಳಭಾಗಕ್ಕೆ ಹೋಗ್ತಾ ಇದ್ದೀವಿ.
ಯಾರು ಮುರಳಿ? ಆ ಗಾಡಿನ ಬರಲ್ಲಪ್ಪ ಅದೇನೋ.
ನಾವು ದೇವಸ್ಥಾನಕ್ಕೆ ಹೋದಾಗ ದೇವಸ್ಥಾನ ಪೂರ್ತಿ ಕೂಡ ಖಾಲಿಯಾಗಿತ್ತು. ಯಾವ ಕ್ಯೂವು ಏನೂ ಇರಲಿಲ್ಲ. ನಾವು ಹೋಗಿದ್ದು ಶನಿವಾರ ಆಗಿತ್ತು. ನೋಡಿ, ದೇವಸ್ಥಾನ ಫುಲ್ಲು ಖಾಲಿ ಇದೆ. ಬನ್ನಿ ದೇವಸ್ಥಾನದ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಈ ಒಂದು ದೇವಸ್ಥಾನವನ್ನು ನಿರ್ಮಾಣ ಮಾಡಿ ಬರೋಬ್ಬರಿ 600 ವರ್ಷಗಳು ಆಗಿದೆ. ನಮಗೆ ಒಟ್ಟಾರೆಯಾಗಿ 3 ಸುಬ್ರಹ್ಮಣ್ಯ ದೇವಸ್ಥಾನಗಳಿದೆ. ಒಂದು ಆದಿ ಸುಬ್ರಹ್ಮಣ್ಯ ಇರುವುದು ದಕ್ಷಿಣ ಕನ್ನಡ ಜಿಲ್ಲೆಯ ಕುಕ್ಕೆಯಲ್ಲಿ, ಹಾಗೆ ಮಧ್ಯ ಸುಬ್ರಹ್ಮಣ್ಯ ಇರುವುದು ಬೆಂಗಳೂರು ಜಿಲ್ಲೆಯ ಘಾಟಿ ಸುಬ್ರಹ್ಮಣ್ಯದಲ್ಲಿ, ಹಾಗೆ ಅಂತ್ಯ ಸುಬ್ರಹ್ಮಣ್ಯ ಇರುವುದು ತುಮಕೂರು ಜಿಲ್ಲೆಯ ಪಾವಗಡದ ನಾಗಲ ಮಡಿಕೆಯಲ್ಲಿ. ಮಧ್ಯ ಸುಬ್ರಹ್ಮಣ್ಯ ಅಂದರೆ ಘಾಟಿ ಸುಬ್ರಹ್ಮಣ್ಯದಲ್ಲಿ ಇರುವಂತಹ ವಿಗ್ರಹ ಬಂದ್ಬಿಟ್ಟು ಬಹಳಷ್ಟು ವಿಶೇಷವಾಗಿರೋದು. ಯಾಕೆ ಅಂತಂದರೆ ಪೂರ್ವಾಭಿಮುಖವಾಗಿ ಸುಬ್ರಹ್ಮಣ್ಯ, ಪಶ್ಚಿಮಾಭಿಮುಖವಾಗಿ ಲಕ್ಷ್ಮೀ ನರಸಿಂಹ, ಇದು ಒಂದೇ ಏಕಶಿಲೆಯಲ್ಲಿ ಉದ್ಭವವಾಗಿರುವಂತಹ ಮೂರ್ತಿಗಳಿದು.
ಈ ಒಂದು ಕ್ಷೇತ್ರದಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ ಗೋಚರವಾಗಿ ಬರೋಬ್ಬರಿ 600 ವರ್ಷಗಳು ಕಳೆದಿದೆ. ಈ ಒಂದು ಕ್ಷೇತ್ರದಲ್ಲಿ ವೀಳ್ಯದೆಲೆ ವ್ಯಾಪಾರಿಯೊಬ್ಬ ವ್ಯಾಪಾರಾರ್ಥವಾಗಿ ಅಲ್ಲಿಗೆ ವ್ಯಾಪಾರಕ್ಕೆ ಅಂತ ಹೋಗಿ ಬಂದು ನಂತರದಲ್ಲಿ ಊಟವನ್ನು ಮುಗಿಸಿ ಕುಮಾರಧಾರದಲ್ಲಿ ನೀರನ್ನು ಸೇವಿಸಿ ಮೂಲ ಸ್ವಾಮಿ ಇರುವಂತಹ ಬಲಭಾಗದಲ್ಲಿ 7 ಎಡೆಗಳು ಉದ್ಭವಿಸಿರುವ ಶಿಲೆಯ ಮೇಲೆಯೇ ಯಾವಾಗಲೂ ಮಲಗ್ತಿದ್ನಂತೆ. ಆತ ಮಲಗಿದ್ದಾಗ ನೆರಳಾಗಿರುವಂತಹ ಮರದ ಶಿಲೆಯ ಮೇಲೆ ಯಾಕೆ ಯಾವಾಗಲೂ ಭಾರವಾಗಿ ಮಲಗಿರ್ತೀಯ, ಏಳು ಏಳು ಎಂಬ ಮಾತುಗಳು ಕೇಳಿಸ್ತಂತೆ. ಇದು ಹಲವು ಬಾರಿ ಪುನರಾವರ್ತನೆಯಾಯಿತಂತೆ. ಆಗ ಆತ ಇದು ಯಾವುದೋ ದುಷ್ಟಶಕ್ತಿಯ ಕೀಟಲೆ ಇರಬೇಕು ಅಂತ ಹೇಳಿ ಸುಮ್ಮನಾದ್ನಂತೆ. ಒಂದು ಹಬ್ಬದ ದಿನ ಎಲೆ ಮಾರಿ ಆಯಾಸಗೊಂಡು ಆತ ಅದೇ ಶಿಲೆಯ ಮೇಲೆ ಮಲಗಿದ್ದಾಗ ಸ್ವಾಮಿಯು ಕನಸಿನಲ್ಲಿ ವ್ಯಾಪಾರಿಗೆ ತನ್ನ ನಿಜ ಸ್ವರೂಪದಲ್ಲಿ ದರ್ಶನವನ್ನು ನೀಡಿ ತಾನು ಈ ಒಂದು ಶಿಲೆಗೆ 20 ಗಜಾಂತರದಲ್ಲಿ ಇರುವುದಾಗಿ ಈ ವಿಷಯವನ್ನು ತನ್ನ ಭಕ್ತರಾದಂತಹ ಬಳ್ಳಾರಿ ಜಿಲ್ಲೆಯ ಸಂಡೂರಿನ ಮಹಾರಾಜರಿಗೆ ಈ ಒಂದು ವಿಷಯವನ್ನು ತಿಳಿಸು, ಅವರು ಇಲ್ಲಿ ಗುಡಿ ಗೋಪುರವನ್ನು ಕಟ್ಟಿಸುತ್ತಾರೆ ಎಂಬುದಾಗಿ. ಈ ವಿಷಯವನ್ನ ರಾಜನಿಗೆ ತಿಳಿಸು, ನಿನ್ನ ಜೀವನ ಅಂತ್ಯದಲ್ಲಿ ಮುಕ್ತಿಯನ್ನ ನೀಡ್ತೀನಿ ಅಂತ ಹೇಳಿ ಆಣತಿಯನ್ನ ನೀಡಿ ಭಗವಂತ ಅಲ್ಲಿಂದ ಅದೃಶ್ಯನಾಗ್ತಾನೆ. ತನ್ನ ಸ್ವಪ್ನದಲ್ಲಿ ಕಂಡಂತಹ ಎಲ್ಲ ದೃಶ್ಯಗಳನ್ನು ಅಲ್ಲಿದ್ದಂತಹ ಒಬ್ಬ ಬ್ರಾಹ್ಮಣನಿಗೆ ಹೇಳ್ಕೊಳ್ತಾನೆ. ಆಗ ಬ್ರಾಹ್ಮಣನು ಆ ಒಂದು ಶಿಲೆಯ ಬಳಿ ಬಂದಾಗ ಸ್ವಾಮಿಯು ಕ್ಷಣ ಮಾತ್ರ ಸರ್ವರೂಪದಲ್ಲಿ ಬ್ರಾಹ್ಮಣನಿಗೂ ಕೂಡ ದರ್ಶನವನ್ನು ನೀಡಿ ಮಾಯವಾಗ್ತಾನೆ. ಆಗ ಬ್ರಾಹ್ಮಣ ಮತ್ತು ವ್ಯಾಪಾರಿ ಇಬ್ಬರು ನಿರ್ಧಾರವನ್ನು ಮಾಡಿ ಹೋಗಿ ರಾಜನನ್ನು ಭೇಟಿಯಾಗೋದಾಗಿ ಸಂಡೂರಿಗೆ ಹೋಗಿ ರಾಜನ ದರ್ಶನವನ್ನು ಮಾಡಿ ತಮ್ಮ ಸ್ವಪ್ನದ ವೃತ್ತಾಂತವನ್ನು ತಿಳಿಸ್ಬೇಕು ಅಂತ ಅಂದ್ಕೊಳ್ತಾರೆ. ಹಾಗೆ ರಾಜನ ಬಳಿ ಹೋಗಿ ತಮ್ಮ ಸ್ವಪ್ನದಲ್ಲಿ ಕಂಡಂತಹ ಎಲ್ಲ ದೃಶ್ಯಗಳನ್ನು ರಾಜನ ಬಳಿ ಹೇಳ್ಕೊಳ್ತಾರೆ. ಅದೇ ರಾಜ ತಕ್ಷಣಕ್ಕೆ ಅಲ್ಲಿಗೆ ಈಗ ಬರೋದಕ್ಕಾಗೋದಿಲ್ಲ, ರಾಜಕಾರ್ಯಗಳು ನನಗೆ ಬಹಳಷ್ಟು ಇದೆ, ನಾನು ನಿಮಗೆ ಬೇಕಾದಂತಹ ದನಕನಕಗಳ ಸಹಾಯವನ್ನು ಮಾಡ್ತೀವಿ, ನೀವೇ ಹೋಗಿ ಆ ದೇವಸ್ಥಾನವನ್ನು ಕಟ್ಟಿಸ್ಕೊಳ್ಳಿ ಅಂತ ಹೇಳಿ ರಾಜ ಹೇಳ್ತಾನೆ. ಇದರಿಂದ ನೊಂದಂತಹ ವರ್ತಕ ಮತ್ತು ಬ್ರಾಹ್ಮಣನು, ಮಹಾಸ್ವಾಮಿ, ಆ ಭಗವಂತನ ಆಹ್ಣತೆಯನ್ನು ನಿಮಗೆ ತಿಳಿಸಿದ್ದೇವೆ, ನಮಗೆ ಹೊರಡಲು ಅಪ್ಪಣೆಯನ್ನು ಕೊಡಿ ಅಂತ ಹೇಳಿ ಅಲ್ಲಿಂದ ಹೊರಟು ಬರ್ತಾರೆ. ಆದರೆ ಅಷ್ಟು ದೂರ ಪ್ರಯಾಣ ಮಾಡುವಾಗ ಆ ಇಬ್ಬರು ಅದೇ ಊರಿನಲ್ಲಿರುವಂತಹ ಒಬ್ಬ ಬ್ರಾಹ್ಮಣನ ಮನೆಯಲ್ಲಿ ಉಳ್ಕೊಳ್ಳೋದಿಕ್ಕೆ ನಿರ್ಧಾರವನ್ನು ಮಾಡ್ತಾರೆ. ಅದೇ ದಿನ ರಾತ್ರಿ ರಾಜನ ಸ್ವಪ್ನದಲ್ಲಿ ಉಗ್ರವಾಗಿ ಭಗವಂತ ಕಾಣಿಸ್ಕೊಳ್ತಾನೆ. ನನ್ನ ಆಜ್ಞೆಯನ್ನು ನೀನು ತಿರಸ್ಕರಿಸಿ ರಾಜನ ಮೇಲೆ ವ್ಯಗ್ರನಾದನಂತೆ ಭಗವಂತ, ನನ್ನ ಆಣತಿಯನ್ನೇ ನೀನು ತಿರಸ್ಕರಿಸಿದ್ಯಾ ಅಂತ ಹೇಳಿ, ನೀನು ನನ್ನ ಆಣತಿ ತಿರಸ್ಕರಿಸಿರುವ ಫಲವಾಗಿ ನಿನ್ನ ಖಜಾನೆ ಬರಿದಾಗಿ ನಿನ್ನ ಪುತ್ರ ಪೌತ್ರ ಕಳಾದ್ರಿಗಳಿಗೆ ಕಷ್ಟ ಬರಲಿ ಎಂದು ಎಚ್ಚರಿಕೆ ಕೊಡ್ತಾನೆ. ಕೂಡಲೇ ನಿದ್ದೆಯಿಂದ ಎದ್ದ ರಾಜ ತನ್ನ ತಪ್ಪಿಗೆ ದೇವರ ಕ್ಷಮೆಯನ್ನ ಕೋರಿ ಆ ವರ್ತಕ ಮತ್ತೆ ಬ್ರಾಹ್ಮಣನನ್ನ ಹುಡುಕಿ ಕರೆಸಿ ಅವರೊಂದಿಗೆ ಘಾಟಿಯತ್ತ ಪ್ರಯಾಣವನ್ನ ಮಾಡ್ತಾನೆ.
ಆ ಒಂದು ಕ್ಷೇತ್ರಕ್ಕೆ ಬಂದು ಮೂಲ ಸ್ವಾಮಿಯ ದರ್ಶನ ಪಡೆದು ಸ್ವಾಮಿಯ ಆಣತಿಯಂತೆ ಗುಡಿ ಗೋಪುರ ಕಟ್ಟಿಸಿ ಆ ಬ್ರಾಹ್ಮಣನ್ನೇ ಪೂಜೆಗೆ ನೇಮಿಸಿದನಂತೆ. ಪೂಜಾದಿಗಳಿಗೆ ಭೂಮಿಯನ್ನು ದಾನವಾಗಿ ನೀಡಿದನಂತೆ. ಇಂದು ಅದೇ ಅರ್ಚಕ ವಂಶಸ್ಥರು ಇಲ್ಲಿಗೂ ಕೂಡ ಪೂಜೆಯನ್ನು ಮುಂದುವರಿಸಿಕೊಂಡು ಬಂದಿದ್ದಾರೆ. ಈ ಒಂದು ಸ್ಥಳದಲ್ಲಿ ಮಹಾರಾಜರಿಗೆ ಹುತ್ತದಲ್ಲಿ ದೊರೆತಂತಹ ಲಕ್ಷ್ಮೀ ನರಸಿಂಹ ಸ್ವಾಮಿ ಸಮೇತ ಸ್ವಾಮಿಯನ್ನಲ್ಲಿ ಪ್ರತಿಷ್ಠಾಪನೆಯನ್ನು ಮಾಡಲಾಗಿದೆ. ಪೂರ್ವಾಭಿಮುಖವಾದಂತಹ 7 ಹೆಡೆಗಳ ಸುಬ್ರಹ್ಮಣ್ಯ ಸ್ವಾಮಿಯ ಎದುರು ಪಶ್ಚಿಮಾಭಿಮುಖವಾಗಿರುವ ಲಕ್ಷ್ಮೀ ನರಸಿಂಹ ಸ್ವಾಮಿ ಮೂರ್ತಿ ಇದೆ. ಈ ಒಂದು ಮೂರ್ತಿಯನ್ನ ನೋಡಬೇಕಾದರೆ ಅಲ್ಲಿ ಕನ್ನಡಿಯ ನೆರವಿನಿಂದ ನಾವು ನೋಡಬೇಕಾಗತ್ತೆ. ಇಲ್ಲಿ ಪ್ರತಿ ವರ್ಷವೂ ಕೂಡ ಪುಷ್ಯ ಶುದ್ಧ ಷಷ್ಠಿಯಂದು ಬ್ರಹ್ಮ ರಥೋತ್ಸವ ಜರುಗತ್ತೆ, ಅನ್ನದಾನ ನಡೆಯುತ್ತೆ. ಪ್ರತಿನಿತ್ಯವೂ ಕೂಡ 3 ಕಾಲ ದೀಪ ಆರಾಧನೆ ಮೊದಲಾದ ಕೈಂಕರ್ಯಗಳು ನಡೆಯುತ್ತವೆ. ದೇವಸ್ಥಾನದಲ್ಲಿ ಜನ ಬಹಳನೇ ಕಡಿಮೆ ಇದ್ದರು. ಆ್ಯಂಡ್ ದರ್ಶನ ಎಲ್ಲ ಬಹಳ ಚೆನ್ನಾಗಾಯಿತು. ಎಲ್ಲ ಮುಗಿಸ್ಕೊಂಡು ನಾವು ಈ ಕಡೆ ದೇವಸ್ಥಾನದಲ್ಲಿ ಇರುವಂಥ ಅಂಗಡಿಗಳನ್ನೆಲ್ಲ ನೋಡ್ತಾ ಇದ್ದೆ ನಾನಲ್ಲಿ. ಅಲ್ಲಿ ಬಹಳ ಚೆನ್ನಾಗಿದೆ ಕಲೆಕ್ಷನ್ಸ್ ಎಲ್ಲ, ಭಗವಂತನ ಸಣ್ಣ ಸಣ್ಣ ಮೂರ್ತಿಗಳೆಲ್ಲನೂ. ಆ್ಯಂಡ್ ಒಂದೊಂದು 180 ಹೇಳ್ತಾಯಿದ್ರು. ಪುಟ್ಟ ಪುಟ್ಟದಾಗಿ ಬಹಳನೇ ಚೆನ್ನಾಗಿ ಕಾಣಿಸ್ತಿತ್ತು.
ಊಟಕ್ಕೆ ಹೋಗ್ತಾ ಇದೀವಿ ಈಗ.
ಈ ಒಂದು ಕ್ಷೇತ್ರದಲ್ಲಿ ಯಾವುದೇ ವ್ಯಕ್ತಿಗೆ ಕಾಳ ಸರ್ಪದೋಷ ಅಥವಾ ಪೂರ್ಣ ಅಥವಾ ಅರ್ಧ ಸರ್ಪದೋಷಗಳಿದ್ದರೆ, ಹಾಗೆ ವಿವಾಹ ಆಗದೆ ಇರೋರಿಗೆ, ಹಾಗೆ ಸಂತಾನ ಇನ್ನೂ ಆಗದೆ ಇರೋರಿಗೆ, ಹಾಗೆ ಆರೋಗ್ಯದ ಸಮಸ್ಯೆ ಇರೋರಿಗೆ, ಎಲ್ಲ ಥರದ ಸಮಸ್ಯೆ ಇರೋರು ಬಂದು ಇಲ್ಲಿ ಪರಿಹಾರವನ್ನು ಪೂರ್ಣವಾಗಿ ಪಡಿಬೋದು. ಆ್ಯಂಡ್ ಹಾಗೆ ನಾವು ಊಟಕ್ಕೆ ಬಂದ್ವಿ. ಇಲ್ಲಿ ಎಲ್ಲ ತಟ್ಟೆಗಳನ್ನು ತೊಳೆದಿಟ್ಟಿದ್ದಾರೆ. ನಾನು ಕೂಡ ಒಂದು ತಟ್ಟೆಯನ್ನು ತಗೊಂಡು ಹಾಗೆ ಹೋಗ್ತಾ ಇದ್ದೀನಿ. ನೀವು ಕೂಡ ಅನ್ನ ಪ್ರಸಾದವನ್ನು ನೋಡಲಿ ಅಂತ ಹೇಳಿ. ಊಟ ಮಾತ್ರ ಬಹಳ ಚೆನ್ನಾಗಿ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಇತ್ತೀಚೆಗೆ ಅಂತೂ ಮೊದಲು ನಮಗೆ ಕೈಯಲ್ಲಿ ಹಾಗೆ ಈ ಜೊಪ್ಪೆನಲ್ಲಿ ಆ ಪ್ರಸಾದವನ್ನು ಕೊಡ್ತಾಯಿದ್ರು. ಈಗೆಲ್ಲ ತಟ್ಟೆಗಳನ್ನೆಲ್ಲ ಇಟ್ಟು ಪ್ರಸಾದವನ್ನು ನೀಡ್ತಿದ್ದಾರೆ.
ಹಾಕಿದ್ದಾರೆ ನೋಡಿ, ಅನ್ನ ಸಾಂಬಾರು, ಅದ್ರ ಜೊತೆಗೆ ಮೊಸರು ಕೂಡ ಹಾಕ್ಸ್ಕೊಂಡ್ಬಿಟ್ವಿ.
ಆ ಪ್ರಸಾದವನ್ನೆಲ್ಲ ತಿಂದಾದ್ಮೇಲೆ ನಮಗೆ ದೇವಸ್ಥಾನದ ಹಿಂಭಾಗದಲ್ಲಿ ನಮಗೆ ಈ ನಾಗರ ಕಲ್ಲುಗಳು ಹಾಗೆ ಉತ್ತ ಇರುವಂತಹ ಜಾಗವಿದೆ. ಹಾಗೆಯೇ ಕುಮಾರಧಾರ ಕಲ್ಯಾಣಿ ಕೂಡ ಆ ದೇವಸ್ಥಾನದ ಹಿಂಭಾಗದಲ್ಲಿದೆ. ಸೊ ಹಾಗೆ ನೋಡಿ, ಈ ಕಡೆ ಎಲ್ಲ ಕಾರ್ ಪಾರ್ಕಿಂಗ್ ಎಲ್ಲ ತುಂಬಾ ಚೆನ್ನಾಗಿದೆ. ಅಲ್ಲಿ ನೋಡ್ಕೊಂಡು ಬರೋಣ ಅಂತ ಹೇಳಿಬಿಟ್ಟು ಹೊರಟ್ವಿ. ಹಾಗೆಯೇ ನಾವು ಊಟವನ್ನು ಮಾಡುವ ಜಾಗದಲ್ಲೇ ಅನ್ನಪೂರ್ಣೇಶ್ವರಿಯನ್ನು ಕೂಡ ಪ್ರತಿಷ್ಠಾಪನೆಯನ್ನು ಮಾಡಿದ್ದಾರೆ.
ಅಂಡ್ ಎಲ್ಲರದು ಒಳ್ಳೆ ಊಟ ಆಯ್ತು, ಪ್ರಸಾದ ತುಂಬಾ ಚೆನ್ನಾಗಿತ್ತು. ದರ್ಶನಕ್ಕೆ ನೋಡಿ ಈ ರೀತಿ.
ಆ್ಯಂಡ್ ದೇವಸ್ಥಾನದ ಹಿಂಭಾಗ ನೋಡಿ, ಏನು ಕ್ಯೂ ಇಲ್ಲ, ಏನು ಎಲ್ಲ ಖಾಲಿ ಇದೆ.
ಆ್ಯಂಡ್ ಈ ರೀತಿ ಕೆಳಭಾಗಕ್ಕೆ ಹೋದ್ರೆ ಅಲ್ಲಿ ನಾಗದೇವತೆಗಳ ಮೂರ್ತಿಗಳಿದೆ. ಬನ್ನಿ ತೋರಿಸ್ತೀನಿ.
ಎಷ್ಟು ನಾಗದೇವರುಗಳನ್ನು ಪ್ರತಿಷ್ಠಾಪನೆಯನ್ನ ಮಾಡಿದ್ದಾರೆ ಇಲ್ಲಿ ಅಂಡ್ ತೋರಿಸ್ತಾ ಹೋಗ್ತೀನಿ ಬನ್ನಿ.
ಸರ್ಪದೋಷ ಇರೋರು ಬಂದು ಇಲ್ಲಿ ಪೂಜೆಯನ್ನು ಮಾಡಿಸಿ ನಾಗರ ಕಲ್ಲುಗಳನ್ನು ಪ್ರತಿಷ್ಠಾಪನೆಯನ್ನು ಮಾಡಿಸಿರ್ತಾರೆ. ನೀವು ಎಲ್ಲಿಂದ ಎಲ್ಲಿವರೆಗೂ ನೋಡಿದ್ರೂ ಬರೀ ನಾಗರ ಕಲ್ಲುಗಳು ದೇವಸ್ಥಾನದ ಹಿಂಭಾಗದಲ್ಲಿ. ಹಾಗೆ ದೇವಸ್ಥಾನದ ಮುಂಭಾಗದಲ್ಲಿ ಸ್ವಲ್ಪ ದೂರ ಹೋದರೂ ಕೂಡ ಅಲ್ಲಿ ಕೂಡ ನಿಮಗೆ ಬರೀ ನಾಗರ ಕಲ್ಲುಗಳನ್ನೇ ನೀವು ನೋಡ್ಬೋದು. ಅಲ್ಲಲ್ಲೇ ಅಲ್ಲಲ್ಲ ಹುತ್ತಗಳನ್ನು ಕೂಡ ನೀವು ನೋಡ್ಬೋದು. ನೋಡಿ, ಅದು ಎಷ್ಟು ನಾಗರ ಕಲ್ಲುಗಳಿದೆ. ಈ ಒಂದು ದೇವಸ್ಥಾನಕ್ಕೆ ಮತ್ತೊಂದು ಇತಿಹಾಸವೂ ಕೂಡ ಇದೆ. ಭಗವಂತ ಸುಬ್ರಹ್ಮಣ್ಯನ ಜೊತೆಗೆ ಇಲ್ಲಿ ನರಸಿಂಹಸ್ವಾಮಿ ಹೇಗೆ ಬಂದು ನೆಲೆಸಿದ್ರು ಅನ್ನೋದಕ್ಕೆ ಒಂದು ಇತಿಹಾಸವೂ ಕೂಡ ಇದೆ. ಸುಬ್ರಹ್ಮಣ್ಯ ಬಾಲ್ಯಾವಸ್ಥೆಯಲ್ಲಿ ಬ್ರಹ್ಮನನ್ನ ಓಂಕಾರದ ಅರ್ಥವೇನು ಅಂತ ಹೇಳಿ ಕೇಳ್ತಾನೆ. ಆಗ ಬ್ರಹ್ಮನು ನೀನಿನ್ನೂ ಬಾಲ್ಯಾವಸ್ಥೆಯಲ್ಲಿದ್ದೀಯಾ ಎಂದು ಹೇಳ್ತಾನೆ. ಈ ಒಂದು ಮಾತಿಗೆ ಕೋಪಗೊಂಡು ಅಗ್ನಿ ಸ್ವರೂಪವಾದ ಸುಬ್ರಹ್ಮಣ್ಯನು ಬ್ರಹ್ಮನನ್ನ ತನ್ನ ಪಾಶಗಳಿಂದ ಬಂಧಿಸ್ತಾನೆ. ಆಗ ಸೃಷ್ಟಿ ನಿಂತು ಹೋಗುತ್ತೆ. ಆಗ ಸುಬ್ರಹ್ಮಣ್ಯ ತಂದೆಯಾದಂತಹ ಈಶ್ವರನು ಮಗನಿಗೆ ಬುದ್ಧಿವಾದವನ್ನ ಹೇಳ್ತಾನೆ. ಬ್ರಹ್ಮನನ್ನ ಪಾಶದಲ್ಲಿ ಬಂಧಿಸಿದಾಗ ಇಡೀ ಸೃಷ್ಟಿಯೇ ನಿಂತು ಹೋಗುತ್ತೆ, ನೀನು ಮಾಡಿರುವುದು ಘೋರ ಅಪರಾಧ ಅಂತ ಹೇಳಿ ಹೇಳ್ತಾನೆ. ಆಗ ಓಂಕಾರದ ಅರ್ಥವನ್ನ ಕೂಡ ಶಿವ ತಿಳಿಸ್ಕೊಡ್ತಾನೆ ತನ್ನ ಮಗನಿಗೆ. ಹಾಗೂ ನಾನು ಎಂತಹ ಘೋರ ಅಪರಾಧವನ್ನ ಮಾಡಿದೆ, ತನಗೆ ಕ್ಲೇಶ ಹೊಂದುವ ಆ ಪಾಶದಿಂದ ಮುಕ್ತಿ ಹೊಂದಿಸು, ಘೋರವಾದಂತಹ ರೂಪವಾಗಿ ನನ್ನ ದೇಹವು ಬರಲಿ ಎಂದು ತನಗೆ ತಾನೇ ಶಾಪವನ್ನು ಇಟ್ಕೊಳ್ತಾನೆ. ಆಗ ಈ ಒಂದು ಕ್ಷೇತ್ರಕ್ಕೆ ಬಂದು ಘೋರವಾದ ತಪಸ್ಸನ್ನು ಆಚರಿಸ್ತಾನೆ. ಸರ್ಪರೂಪಿಯಾಗಿ ಸುಬ್ರಹ್ಮಣ್ಯನು ಜಪಾನುಷ್ಠಾನದಲ್ಲಿ ಇದ್ದಾಗ ಸರ್ಪನಿಗೂ ಗರುಡನಿಗೂ ದ್ವೇಷ ಆದ ಕಾರಣ ಸುಬ್ರಹ್ಮಣ್ಯನು ವಿಷ್ಣುವನ್ನು ಕುರಿತು ತಪಸ್ಸನ್ನ ಮಾಡ್ತಾನೆ. ಆಗ ವಿಷ್ಣುವು ಪ್ರತ್ಯಕ್ಷನಾಗಿ ಯಾವಾಗಲೂ ನಿನ್ನ ಬೆನ್ನುಗಾವಲಾಗಿರುತ್ತೇನೆ, ಗರುಡನಿಂದ ನಿನ್ನನ್ನು ರಕ್ಷಿಸುತ್ತೇನೆ ಎಂದು ನರಸಿಂಹ ಅವತಾರವಾಗಿ ಸುಬ್ರಹ್ಮಣ್ಯನ ಬೆನ್ನಿನ ಮೇಲೆ ಪಶ್ಚಿಮ ಮುಖವಾಗಿ ನೆಲೆಸ್ತಾನೆ. ಅಂದಿನಿಂದ ಇದು ಘಾಟಿ ಸುಬ್ರಹ್ಮಣ್ಯವಾಗಿ ಬದಲಾಯಿತು. ಏಕಶಿಲೆಯಲ್ಲೇ ಸುಬ್ರಹ್ಮಣ್ಯನು ಹಾಗೆ ನರಸಿಂಹ ಸ್ವಾಮಿಯು ಕೂಡ ಏಕಶಿಲೆಯಲ್ಲೇ ಇಲ್ಲಿ ಉದ್ಭವ ಮೂರ್ತಿಗಳು ಘಾಟಿ ಸುಬ್ರಹ್ಮಣ್ಯದಲ್ಲಿ ಇರುವಂಥದ್ದು. ಹಾಗೆ ನಾವು ಇಲ್ಲಿ ಹಾಗೆ ಸುತ್ತಾಡ್ತಾ ಇರುವಾಗ ನಮಗೆ ಎರಡು ದೇವಸ್ಥಾನಗಳು ಕಾಣ್ತು. ಒಂದು ಶಿವನ ದೇವಸ್ಥಾನ, ಮತ್ತೊಂದು ಪಾರ್ವತಿಯ ದೇವಸ್ಥಾನ. ಈ ಒಂದು ಕ್ಷೇತ್ರದಲ್ಲಿ ಮುಖ್ಯವಾಗಿ ಮೂರು ಷಷ್ಠಿಗಳನ್ನು ಪ್ರಧಾನವಾಗಿ ಆಚರಣೆ ಮಾಡ್ತಾರೆ. ಒಂದು ಶಿರಶುದ್ಧ ಷಷ್ಠಿ, ಪ್ರಶುದ್ಧ ಷಷ್ಠಿ, ಮಾಘಶುದ್ಧ ಷಷ್ಠಿ. ದೇವಸ್ಥಾನದ ಒಳಭಾಗಕ್ಕೆ ಪ್ರವೇಶವಾಗುವಾಗ ಆ ಒಂದು ಗೋಪುರವನ್ನು ರಾಜಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರವರು ಕಟ್ಟಿಸ್ಕೊಟ್ಟಿದ್ದಾರೆ ಗೋಪುರವನ್ನು. ಹಾಗೆ ಮಹಾತಾಯಿ ಪಾರ್ವತಿಯ ನಂತರ ಈ ಕಡೆ ಭಗವಂತ ವಿಷ್ಣುವಿನ ಒಂದು ದೇವಾಲಯವು ಕೂಡ ಇದೆ.
ಆ್ಯಂಡ್ ನೋಡಿ, ನೀವು ಎಲ್ಲಿಂದ ಎಲ್ಲಿವರೆಗೂ ನೋಡಿದ್ರೂ ಕೂಡ ಬರೀ ನಾಗರ ಕಲ್ಲುಗಳ ಪ್ರತಿಷ್ಠಾಪನೆ ಆಗಿರುವಂಥದ್ದು. ಪ್ರತಿ ವರ್ಷವೂ ಕೂಡ ಇಲ್ಲಿ ಯಾರ್ಯಾರು ಪ್ರತಿಷ್ಠಾಪನೆಯನ್ನು ಮಾಡಿಸಿದ್ದಾರೆ ಅವರವರು ಬಂದು ಅವರು ಪ್ರತಿಷ್ಠಾಪನೆ ಮಾಡಿಸಿರುವಂತಹ ಆ ನಾಗರ ಕಲ್ಲುಗಳಿಗೆ ಪೂಜೆಗಳನ್ನು ಸಲ್ಲಿಸಿ ಹೋಗ್ತಾ ಇರ್ತಾರೆ. ಹಾಗೆ ವಿಶೇಷವಾಗಿ ಷಷ್ಠಿ ಆ ಥರ ಎಲ್ಲ ವಿಶೇಷ ದಿನಗಳಲ್ಲಿ ಇಲ್ಲಿ ಎಲ್ಲ ಪೂಜೆಗಳೆಲ್ಲ ನಡೀತಾನೆ ಇರುತ್ತೆ. ನಿಮಗೂ ಕೂಡ ಯಾರಿಗಾದರೂ ನಾಗದೋಷಗಳು ಇದ್ದ ಸಂದರ್ಭದಲ್ಲಿ ಈ ಒಂದು ದೇವಸ್ಥಾನಕ್ಕೆ ಆ ಭೇಟಿಯನ್ನು ನೀಡಿ ಅಲ್ಲಿನ ಅರ್ಚಕರನ್ನು ಭೇಟಿಯಾಗಿ ಆಗ ಯಾವ ಪೂಜೆ ಮಾಡಬೇಕು ಅನ್ನೋದನ್ನು ಅಲ್ಲಿ ತಿಳಿಸ್ಕೊಡ್ತಾರೆ ನಿಮಗೆ. ಆ ಎಲ್ಲ ನಾಗರ ಕಲ್ಲುಗಳನ್ನು ಸುತ್ತಾಡ್ತಾ ನೋಡ್ತಾ ಇದ್ವಿ. ಹಾಗೆ ಅಲ್ಲೇ ಕೂಡ ಇನ್ನೊಂದು ದೇವಸ್ಥಾನವನ್ನು ಕೂಡ ಮಾಡಿದ್ದಾರೆ ಈ ನಾಗರ ಕಲ್ಲುಗಳಿಗೆ. ಇತ್ತೀಚೆಗೆ ಅಷ್ಟೇ ಈ ದೇವಸ್ಥಾನವನ್ನು ಕೂಡ ಕಟ್ಟಿದ್ದಾರೆ. ಆ್ಯಂಡ್ ಪ್ರತಿ ವರ್ಷವೂ ಕೂಡ ನಾವು ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗೋದಕ್ಕೆ ಆಗದೇ ಇದ್ದ ಪಕ್ಷದಲ್ಲಿ ಪ್ರತಿ ವರ್ಷವೂ ಕೂಡ ಘಾಟಿಗೆ ಬಂದೇ ಬರ್ತೀವಿ. ಹಾಂ ನೋಡಿ, ಎಲ್ಲಿ ನೋಡಿದ್ರು ಬರೀ ನಾಗರ ಕಲ್ಲುಗಳೇ ಕಾಣಿಸ್ತಾ ಇದೆ. ಎಲ್ಲ ಕಡೆ ಸುತ್ತಾಡಿ ಭಗವಂತನನ್ನು ಕೈ ಮುಗಿದು ಆ್ಯಂಡ್ ಮುಖ್ಯವಾಗಿ ಪ್ರತಿ ಸತಿ ನಾವು ಬಂದಾವಾಗ ಈ ಒಂದು ಜಾಗಕ್ಕೆ ಬಂದು ಪೂಜೆಯನ್ನು ಮಾಡೇ ಮಾಡ್ತೀವಿ. ಆ್ಯಂಡ್ ಇಲ್ಲಿ ಹುತ್ತ ಇದೆ. ಫಸ್ಟು ಹುತ್ತ ಇತ್ತು, ಈಗ ಆರ್ಟಿಫಿಷಿಯಲ್ ಆಗಿ ಹುತ್ತವನ್ನು ಮಾಡಿದ್ದಾರೆ. ಮೊದಲು ಇಲ್ಲಿ ಹುತ್ತ ಇತ್ತು. ಇವತ್ತಿನ ವ್ಲಾಗ್ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಆ್ಯಂಡ್ ಪ್ರತಿ ಸತಿ ಯಾವುದೇ ದೇವಸ್ಥಾನಕ್ಕೆ ಹೋಗಲಿ ಫ್ಯಾಮ್ಲಿ ಜೊತೆಗೆ ಹೋಗಿ ಅಲ್ಲಿ ದೇವಸ್ಥಾನದ ವಿಡಿಯೋಗಳನ್ನು ಮಾಡೋದ್ರ ಮೂಲಕ ಆ ದೇವಸ್ಥಾನದ ಇತಿಹಾಸವನ್ನು ನಿಮಗೆ ಆ ವಿಡಿಯೋಗಳಲ್ಲಿ ತಿಳಿಸೋ ಪ್ರಯತ್ನವನ್ನು ಮಾಡ್ತೀನಿ. ಆ್ಯಂಡ್ ನೋಡಿ, ಇದು ಬಂದು ಅಲ್ಲೇ ಇರುವಂತಹ ಕುಮಾರಧಾರ ಕಲ್ಯಾಣಿ. ಭಗವಂತನಿಗೆ ಇಲ್ಲಿ ಕೂಡ ಸೇವೆಯನ್ನು ಮಾಡ್ತಾ ಇರ್ತಾರೆ. ಆ ನೀರು ತುಂಬ ಸ್ವಚ್ಛವಾಗಿದೆ, ಹಾಗೆಯೇ ಮೀನುಗಳು ಕೂಡ ಇದೆ ಆ ಕಲ್ಯಾಣಿಯ ಒಳಗಡೆ. ಆ್ಯಂಡ್ ವಿಡಿಯೋ ಎಲ್ಲ ಹಿಡ್ಕೊಂಡು ಈಗ ಮೇಲೆ ಹೊರಟಿದ್ದೀವಿ. ಆ್ಯಂಡ್ ನೋಡಿ ಎಷ್ಟು ಚೆನ್ನಾಗಿದೆ ಜಾಗ. ಆ್ಯಂಡ್ ಈಗ ನೋಡಿ ಮೆಟ್ಲು ಮೇಲೆ ಹೋಗಬೇಕು. 600 ವರ್ಷಗಳ ಇತಿಹಾಸವಿದೆ ಈ ಒಂದು ದೇವಸ್ಥಾನಕ್ಕೆ. ಆ್ಯಂಡ್ ನೋಡಿ ಹಾಗೆ ದೇವಸ್ಥಾನವೆಲ್ಲ ಒಂದು ರೌಂಡ್ ಹಾಕ್ತಾ ಇದ್ದೀವಿ. ಮುಂದೆ ನನ್ನ ತಂಗಿ, ನಮ್ಮ ಅಕ್ಕ ಎಲ್ಲ ಹೋಗ್ತಿದ್ದಾರೆ.
ಇದು ಭಗವಂತನಿಗೆ ಸೇವೆ ಮಾಡುವಾಗ ಬಳಸುವಂತಹ ರಥ. ಆ್ಯಂಡ್ ಹಾಗೆ ದೇವಸ್ಥಾನವನ್ನು ಸುತ್ತಾಕ್ತಾ ಇಲ್ಲಿ ಒಂದು ಬೋರ್ಡ್ ಕಾಣಿಸ್ತಿದೆ ನೋಡಿ, ಸಾಮೂಹಿಕವಾಗಿ ಸರ್ಪ ಸಂಸ್ಕಾರವನ್ನು ಮಾಡುವಂತಹ ದಿನಾಂಕ ಹಾಗೆ ಯಾವ ವಾರದಲ್ಲಿ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಇಲ್ಲಿ ಬೋರ್ಡನ್ನು ಹಾಕಿದ್ದಾರೆ. ಸೊ ಅದನ್ನು ಕೂಡ ವಿಡಿಯೋ ಮಾಡಿಕೊಂಡೆ, ಯಾರಿಗಾದರೂ ಏನಾದರೂ ಸಹಾಯ ಆಗ್ಬೋದು, ಬೇಕಾದವರು ಸ್ಕ್ರೀನ್ಶಾಟನ್ನು ತಗೊಳ್ಳಿ. ಆಯಿತು, ದೇವಸ್ಥಾನವೆಲ್ಲ ತಿರುಗಿ ಹಾಗೆ ಎಲ್ಲರೂ ಕೂಡ ನೆನಪಿಗೋಸ್ಕರ ದೇವಸ್ಥಾನದ ಮುಂಭಾಗದಲ್ಲಿ ಫೋಟೋಗಳನ್ನು ಇಡಿಸ್ಕೊಂಡ್ವಿ. ನಾನು, ನನ್ನ ತಂಗಿ, ನಮ್ಮ ಅಕ್ಕ, ಹಾಗೆ ನಮ್ಮ ಅಕ್ಕನ ಮಗ ಅಮಿತು, ನನ್ನ ತಂಗಿ ಗಂಡ ಗಾನ್ವಿ, ಹಾಗೆ ಗಾರ್ವಿಕು. ಈ ಒಂದು ದೇವಸ್ಥಾನದಲ್ಲಿ ಯಾವುದೇ ಜಾತಿ ಭೇದವಾಗಲಿ ಧರ್ಮ ಭೇದವಾಗಲಿ ಇಲ್ಲ. ಅಲ್ಲಿ ಇಲ್ಲಿ ಹೋದಾಗ ದೇವಸ್ಥಾನದ ವಿಡಿಯೋಗಳನ್ನು ಮಾಡೋದ್ರ ಜೊತೆಗೆ ಇತಿಹಾಸವನ್ನು ತಿಳಿಸ್ತಾ ಇದ್ದೀನಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಪ್ಲೀಸ್ ಸಪೋರ್ಟನ್ನು ಮಾಡಿ, ಕಮೆಂಟ್ ಕೂಡ ಮಾಡಿ. ಯಾರೂ ಕಮೆಂಟ್ ಮಾಡೋದೇ ಇಲ್ಲ.
ಹಾಂ ನೋಡಿ, GhatiSubramanya ದೇವಸ್ಥಾನ ನೋಡಿ, ದೇವಸ್ಥಾನದ ಗೋಪುರ.
ಈ ಒಂದು ದೇವಸ್ಥಾನದ ಮುಂಭಾಗದಲ್ಲಿ ಕಾಣಿಸುವಂತಹ ಈ ನಾಗರ ಎಡೆ ಏನು ಕಾಣಿಸ್ತಿದೆಯಲ್ವ, ಇಲ್ಲಿ ಬಂದ್ಬಿಟ್ಟು ಫಸ್ಟೆಲ್ಲ ಪೂಜೆ ಮಾಡೋದಕ್ಕೆಲ್ಲ ಬಿಡ್ತಾಯಿದ್ರು. ಆ್ಯಂಡ್ ಈಗ ಬಿಡೋದಿಲ್ಲ, ಎಲ್ಲ ಕಡೆ ಗೇಟ್ಗಳನ್ನು ಹಾಕಿದ್ದಾರೆ. ಸುಮ್ಮನೆ ಕುಂಕುಮ ಅರ್ಶಿನ ಎಲ್ಲ ಹಾಕಿ ಗಲೀಜು ಮಾಡಾಕ್ತಾರೆ ಅಂತ ಹೇಳ್ಬಿಟ್ಟು. ಆ್ಯಂಡ್ ಮಕ್ಕಳು ಅದು ಬೇಕು ಇದು ಬೇಕು ಅಂತ ಹಠ ಮಾಡ್ತಾಯಿದ್ರು. ಆ್ಯಂಡ್ ಮಕ್ಕಳಿಗೆ ಬೇಕಾಗಿರುವಂಥ ಐಟಮ್ನೆಲ್ಲ ಕೊಡಿಸ್ಬಿಟ್ವಿ. ಆ್ಯಂಡ್ ಸೀದಾ ಮನೆ ಕಡೆಗೆ ಹೊರಟಿದ್ದೀವಿ. ಹಾಗೆ ಎಲ್ಲರೂ ನಿಂತು ಆ ನೆನಪಿಗೋಸ್ಕರ ಫೋಟೋಸ್ ಹಾಗೆ ವಿಡಿಯೋಸನ್ನು ತಗೊಳ್ತಾ ಇದ್ದೀವಿ. ಹಾಗೆ ಅಲ್ಲಿಂದ ಹೊರಟು ಅಲ್ಲಿ ಬಂದ್ಬಿಟ್ಟು ಹಣ್ಣು ತರಕಾರಿಗಳನ್ನು ಮಾರ್ತಾ ಇರ್ತಾರೆ.
ಶುಗರ್ ಕೇನ್ ಜ್ಯೂಸ್ ಕುಡಿದ್ಬಿಟ್ಟು ಆ್ಯಂಡ್ ಪ್ರಸಾದ ಇದೆಲ್ಲ ತಗೊಂಡು ಮನೆ ಕಡೆಗೆ ಹೊರಟಿದ್ದೀವಿ.
ಅಲ್ಲಿ ತರಕಾರಿಗಳೆಲ್ಲ ಬಹಳ ಫ್ರೆಶ್ ಆಗಿ ಸಿಗುತ್ತೆ. ಮನೆಗೆ ಬೇಕಾದ ತರಕಾರಿಗಳನ್ನೆಲ್ಲ ನನ್ನ ತಂಗಿ ತಗೊಳ್ತಾ ಇದ್ಲು.
ಆ್ಯಂಡ್ ಎಲ್ಲ ಮುಗಿಸ್ಕೊಂಡು ಸೀದಾ ಮನೆ ಕಡೆಗೆ ಹೊರಟಿದ್ದೀವಿ. ಈ ಆರೆಂಜ್ ಕಲರು ಹಲಸಿನ ಹಣ್ಣು ಇಸ್ಕೊಂಡ್ವಿ. ಆ್ಯಂಡ್ ತುಂಬ ಚೆನ್ನಾಗಿದೆ ನೋಡಿ. ಆ್ಯಂಡ್ ಹುಳಿ ಹುಳಿಯಾಗಿ.
ಆ ಮುಂದಿನ ದೇವಸ್ಥಾನ ಬಂದ್ಬಿಟ್ಟು ಚಿಕ್ಕ ಮಧುರೆ ದೇವಸ್ಥಾನಕ್ಕೆ ಹೋಗ್ತೀವಿ. ಅದರ ವಿಡಿಯೋ ನೆಕ್ಸ್ಟ್ ಬರುತ್ತೆ. ಸೊ ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ವಿ. Thank you so much for watching.